ಗುಣಾಕಾರ ಲೆಕ್ಕಗಳು ಅಂದರೆ multiplication problems, 2 digit into 2 digit ಇದ್ದಾಗ. ಈಗ 32 ಗುಣಿಸು 25, 32 ಗುಣಿಸು 25. ಇದನಿಗೆ ಮೊದಲಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. 5ರಿಂದ 2ಕ್ಕೊಮ್ಮೆ ಗುಣಿಸಿ, 5ರಿಂದ 3ಕ್ಕೆ ಗುಣಿಸಿ. ಅದೇ ರೀತಿ 2ರಿಂದ 2ಕ್ಕೆ ಒಮ್ಮೆ ಗುಣಿಸಿ, 2ರಿಂದ 3ಕ್ಕೆ ಗುಣಿಸಬೇಕು. ಮೊದಲಿಗೆ 5ರಿಂದ ಗುಣಿಸಿ. 5 ಗುಣಿಸು 2, 5 ಗುಣಿಸು 2, ಐದೆರಡ್ಲಿ 10. 5 ಗುಣಿಸು 2, ಐದೆರಡ್ಲಿ 10. 10 ಎನ್ನುವುದನ್ನು ಪೂರ್ತಿಯಾಗಿ ಬರಿಬಾರ್ದು. ಇಲ್ಲಿ ಬಿಡಿ ಸ್ಥಾನದಲ್ಲಿರುವ 0ಯನ್ನು ಇಲ್ಲಿ ಬರ್ಕೊಳ್ಳಿ. ನಂತರ 1 ಎನ್ನುವುದು ಮುಂದಿನ ಸಂಖ್ಯೆಗೆ ಕ್ಯಾರಿ. ಈಗ 5ರಿಂದ 2ಕ್ಕೆ ಗುಣಿಸಿ ಆಯಿತು. 5ರಿಂದ 3ಕ್ಕೆ ಗುಣಿಸಿ. 5 ಗುಣಿಸು 3, 5 ಮೂರ್ಲಿ ಎಷ್ಟು? 15. 5 ಮೂರ್ಲಿ 15. ಇಲ್ಲೊಂದು ಕ್ಯಾರಿ ಇದೆಯಲ್ಲ, ಎಷ್ಟಾಯಿತು ಆಗ? 15 ಕೂಡಿಸು 1 16. ಈಗ ಪೂರ್ತಿಯಾಗಿ 16 ಬರೀರಿ. ಇಲ್ಲೆಲ್ಲಾದರೂ ಮುಂದೆ ಸಂಖ್ಯೆ ಇದ್ದರೆ 6 ಮಾತ್ರ ಬರಿಬೇಕಿತ್ತು, ಒಂದು ಕ್ಯಾರಿ ಆಗ್ತಿತ್ತು. ಇನ್ನು ಸಂಖ್ಯೆ ಇಲ್ಲ ಅಲ್ಲ, ಅದಕ್ಕೆ ಪೂರ್ತಿಯಾಗಿ ಬರ್ಕೊಂಡದ್ದು. ಈಗ 16 ಮುಗೀತು. 5ರಿಂದ ಗುಣಿಸಿ ಆಯಿತು. ನಂತರ 2ರಿಂದ ಗುಣಿಸಿ, 2ಕ್ಕೊಮ್ಮೆ 2ರಿಂದ 3ಕ್ಕೆ ಗುಣಿಸಿ. ಎರಡೆರಡ್ಲಿ ಎಷ್ಟು ನೋಡಿ, 4. ಎರಡೆರಡ್ಲಿ 4. ಎಲ್ಲಿ ಬರಿತೀರಾ? ಈ ಬಿಡಿ ಸ್ಥಾನವನ್ನು ಬಿಟ್ಟು ಬರಬೇಕು, ಒಂದು ಸ್ಥಾನವನ್ನು ಬಿಟ್ಟು ಬರಿಬೇಕು. ಎರಡೆರಡ್ಲಿ 4 ಮುಗೀತು. ನಂತರ 2ರಿಂದ 3ಕ್ಕೆ ಗುಣಿಸಿ. 2 ಮೂರ್ಲಿ ಎಷ್ಟು? 6. 2 ಮೂರ್ಲಿ 6. ನಂತರ ಕೂಡಿಸಬೇಕು. 0, ಇಲ್ಲೇನು ಸಂಖ್ಯೆ ಇಲ್ಲ ಕೂಡಿಸಲಿಕ್ಕೆ, 0 ಬರ್ಕೊಳ್ಳಿ. 6 ಕೂಡಿಸು 4 ಎಷ್ಟು? 10. 10ರಲ್ಲಿ ಏನು ಮಾಡ್ತೀರಾ? 0 ಬರ್ಕೊಳ್ಬೇಕು, ಒಂದು ಮುಂದಿನ ಸಂಖ್ಯೆಗೆ ಕ್ಯಾರಿ. ಈಗ 1 ಕೂಡಿಸು 1 2, 2 ಕೂಡಿಸು 6 8. ಉತ್ತರ ಎಷ್ಟು? 800. ಮುಂದಿನ ಲೆಕ್ಕ 41 ಗುಣಿಸು 23. ಈಗ 3ರಿಂದ 1ಕ್ಕೊಮ್ಮೆ ಗುಣಿಸಿ, 3ರಿಂದ 4ಕ್ಕೊಮ್ಮೆ ಗುಣಿಸಿ. ಮೂರೊಂದ್ಲಿ 3. ಮಗ್ಗಿ ಗೊತ್ತಿರಬೇಕು, 3ರ ಮಗ್ಗಿ. 3 ಗುಣಿಸು 4 ಎಷ್ಟು? 12. 3 ನಾಲ್ಕಲಿ 12. ಪೂರ್ತಿಯಾಗಿ ಬರ್ಕೊಳ್ಳಿ. ಎಲ್ಲಾದರೂ ಮುಂದೆ ಸಂಖ್ಯೆ ಗುಣಿಸ್ಲಿಕ್ಕಿದ್ದರೆ ನಾವು 2 ಬರ್ಕೊಂಡು ಒಂದು ಕ್ಯಾರಿ ಆಗ್ತಿತ್ತು. ಇನ್ನು ಸಂಖ್ಯೆ ಇಲ್ಲಲ್ಲ, ಅದಕ್ಕೆ ಪೂರ್ತಿಯಾಗಿ ಬರ್ಕೊಂಡದು. 3 ನಾಲ್ಕಲಿ 12 ಮುಗೀತು. 3ರಿಂದ ಗುಣಿಸಿ, 2ರಿಂದ ಗುಣಿಸಿ. 2 ಒಂದ್ಲಿ 2. ಎಲ್ಲಿ ಬರಬೇಕು? ಒಂದು ಸ್ಥಾನ ಬಿಟ್ಟು, ಬಿಡಿ ಸ್ಥಾನವನ್ನು ಬಿಟ್ಟು.
ಎರಡು ನಾಲ್ಕಲಿ ಎಷ್ಟು? 8. ಎರಡು ನಾಲ್ಕಲಿ 8. ನಂತರ ಏನು ಮಾಡಬೇಕು? ಕೂಡಿಸಿ. 3. 2 ಕೂಡಿಸು 2 4. 8 ಕೂಡಿಸು 1 9. ಎಷ್ಟು ಉತ್ತರ? 943. ಮುಂದೆ 20 ಗುಣಿಸು 11. ಒಂದರಿಂದ ಸೊನ್ನಕ್ಕೊಮ್ಮೆ ಗುಣಿಸಿ, ಒಂದರಿಂದ ಎರಡಕ್ಕೊಮ್ಮೆ ಗುಣಿಸಿ. 1 ಗುಣಿಸು 0 0. ಒಂದರಿಂದ ಯಾವುದೇ ಸಂಖ್ಯೆಗೆ ಗುಣಿಸಿದಾಗ ಏನಾಗ್ತದೆ? 0 ಬರ್ತದೆ. ಯಾವುದೇ ಸಂಖ್ಯೆಯಿಂದ ಸೊನ್ನೆಗೆ ಗುಣಿಸಿದಾಗ ಸೊನ್ನೆಯೇ ಉತ್ತರ. 1 ಗುಣಿಸು 2 2. ನಂತರ ವಾಪಸ್ ಒಂದರಿಂದ ಸೊನ್ನೆಕ್ಕೊಮ್ಮೆ, ಒಂದರಿಂದ ಎರಡಕ್ಕೆ. ಈ ಸ್ಥಾನವನ್ನು ಬಿಟ್ಟು ಬರೀರಿ. 1 ಗುಣಿಸು 0 0, 1 ಗುಣಿಸು 2 2. ನಂತರ ಏನು ಮಾಡ್ತಾರೆ? ಕೂಡಿಸಿ. 0. 2 ಕೂಡಿಸು 0 2, 2. ಉತ್ತರ ಎಷ್ಟು? 220.